ಕಾಂಗ್ರೆಸ್ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತೆ ಫಾತಿಮಾ ನದಾಫ್ ಅವರನ್ನು ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಮಹಿಳಾ ಸೇವಾದಳದ ರಾಜ್ಯ ಜಂಟಿ ಕಾರ್ಯದರ್ಶಿಯಾಗಿ ನೇಮಕ ಮಾಡಲಾಗಿದೆ. ಮಹಿಳಾ ಸೇವಾ ದಳದ ಸಂಘಟನಾ ಕಾರ್ಯದರ್ಶಿ ಲಾಲ್ಜಿ ದೇಸಾಯಿ ನೇಮಕ ಮಾಡಿ ಆದೇಶ ಹೊರಡಿಸಿದ್ದಾರೆ. ತಮ್ಮ ನೇಮಕ ಮಾಡಿದ ಲಾಲ್ಜಿ ದೇಸಾಯಿ ಸೇರಿದಂತೆ ಕಾಂಗ್ರೆಸ್ ಪಕ್ಷದ ಅನೇಕ ಪ್ರಮುಖರಿಗೆ ಫಾತಿಮಾ ನದಾಫ್ ಧನ್ಯವಾದ ತಿಳಿಸಿದ್ದಾರೆ. ಪಕ್ಷದ ಸಂಘಟನೆ ಮತ್ತು ಪಕ್ಷದ ನಿಷ್ಠೆಯನ್ನು ಗುರುತಿಸಿ ತಮಗೆ ಜವಾಬ್ದಾರಿ ಹುದ್ದೆ ನೀಡಿದ್ದು ಅವರಿಗೆ ಚಿರಋಣಿಯಾಗಿದ್ದು, ಪಕ್ಷದ ಸದಾ ಕ್ರಿಯಾ ರಚನಾತ್ಮಕ ಚಟುವಟಿಕೆ ಜೊತೆಗೆ ಎಲ್ಲ ರೀತಿಯ ಪಕ್ಷದ ಹಿರಿಯರು, ಕಿರಿಯರು ಮತ್ತು ಕಾರ್ಯಕರ್ತರ ಜೊತೆ ಸಂಘಟನಾತ್ಮಕ ಚಟುವಟಿಕೆಗಳಲ್ಲಿ ತೊಡಗಿಕೊಳ್ಳುತ್ತೇನೆ ಎಂದು ಹೇಳಿದ್ದಾರೆ.
ಎಲ್ಲರಿಗೆ ನಮಸ್ಕಾರ. ಭಾರತದ ದೇಶದ ಸೇವಾದಳದ ಅಧ್ಯಕ್ಷರಾದಂಥ ಮಾನ್ಯ ಶ್ರೀ ಲಾಲ್ಜಿ ದೇಸಾಯಿ ಅವರು ಹಾಗೂ ನನ್ನ ಕರ್ನಾಟಕ ರಾಜ್ಯ ಕಾಂಗ್ರೆಸ್ ಸೇವಾದಳದ ಸಹ ಕಾರ್ಯದರ್ಶಿಯನ್ನಾಗಿ ನೇಮಕವನ್ನು ಮಾಡಿದ್ದಾರೆ. ನೇಮಕ ಮಾಡಿ ಆದರ್ಶಿದ್ದಾರೆ. ಅದೇ ಪರವಾಗಿ ಕರ್ನಾಟಕ ರಾಜ್ಯ ಮಹಿಳಾ ಅಧ್ಯಕ್ಷರಾದಂಥ ಶ್ರೀಮತಿ ಗಿರಿಜಾ ಹೂಗಾರ್ ಅವರು ಕೂಡ, ಆನಂತರ ಕರ್ನಾಟಕ ಉಪಾಧ್ಯಕ್ಷರಾದಂಥ ಲಾಲಿ ಡಿಸೋಜ ಅವರು ಕೂಡ ನನಗೆ ತುಂಬ ಸಹಕಾರ ಮಾಡಿದ್ದಾರೆ. ಅವರೆಲ್ಲರಿಗೂ ಕೂಡ ನಾನು ಹೃದಯಪೂರ್ವಕವಾಗಿ ಕೃತಜ್ಞತೆಯನ್ನು ಸಲ್ಲಿಸುತ್ತೇನೆ. ನನ್ನ ಹೆಸರು.